ಬಿಗ್ ಬಾಸ್ ಮತ್ತೆ ಶುರು. ಕಿಚ್ಚನ ಸ್ಥಾನಕ್ಕೆ ಹೊಸ ನಿರೂಪಕ ಇವರೇ ನೋಡಿ. ಎರಡು ರಾಜ್ಯ ಪ್ರಶಸ್ತಿಗೆದ್ದ ಕನ್ನಡದ ಖ್ಯಾತ ನಟನಿಗೆ ಆಫರ್. ಸೀಸನ್ ಮುಗಿದ ಒಂದೇ ತಿಂಗಳಲ್ಲಿ ಹೆಸರು ರಿವೀಲ್ ಆಯಿತು. ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಕ್ತಾಯಗೊಂಡು ಅದಾಗಲೇ ಒಂದು ತಿಂಗಳು ಕಳೆದಿದೆ. ಈ ಸೀಸನ್ ಮೂಲಕ ಕಿಚ್ಚ ಸುದೀಪ್ ಕೂಡ ತನ್ನ ನಿರೂಪಣೆಯನ್ನ ಕೊನೆಗೊಳಿಸಿದ್ದಾರೆ. ಈ ಬಗ್ಗೆ ಸ್ವತಃ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಶೇರ್ ಮಾಡಿಕೊಂಡಿದ್ರು. ಈ ವಿಚಾರ ಬಹಿರಂಗಗೊಂಡ ಬೆನ್ನಲ್ಲೇ ಹಾಗಾದ್ರೆ ಕಿಚ್ಚನ ಬಳಿಕ ಯಾರಾಗ್ತಾರೆ ಹೋಸ್ಟ್ ಎಂಬ ಪ್ರಶ್ನೆ ಮತ್ತು ಚರ್ಚೆ ಎಲ್ಲೆಡೆ ಶುರುವಾಗಿತ್ತು. ಇದೀಗ ಸುದ್ದಿಯೊಂದು ಬಹಿರಂಗಗೊಂಡಿದ್ದು, ಅದರ ಪ್ರಕಾರ ರಮೇಶ್ ಅರವಿಂದ್ ಅವರು ಸೀಸನ್ ಹನ್ನೆರಡರಿಂದ ಬಿಗ್ ಬಾಸ್ ಹೋಸ್ಟ್ ಮಾಡಲಿದ್ದಾರೆ. ಅಷ್ಟೇ ಅಲ್ಲದೆ ಕನ್ನಡದಲ್ಲಿ ಕಿಚ್ಚನಂತೆ ಸ್ಪಷ್ಟ ಕನ್ನಡ ಮತ್ತು ದೃಢವಾಗಿ ನಿರೂಪಣೆ ಮಾಡುವ ಗತ್ತು ಇರುವ ನಟರಲ್ಲಿ ರಮೇಶ್ ಅರವಿಂದ್ ಅವರು ಮೇಲುಗೈ ಸಾಧಿಸುತ್ತಾರೆ. ಈಗಾಗಲೇ ವೀಕೆಂಡ್ ವಿತ್ ರಮೇಶ್ ನಂತಹ ಯಶಸ್ವಿ ಕಾರ್ಯಕ್ರಮ ನಡೆಸಿಕೊಟ್ಟ ರಮೇಶ್ ಅವರಿಗೆ ಬಿಗ್ ಬಾಸ್ ನಿರೂಪಣೆ ಹೊಸದೇನಿಸಲಿಕ್ಕಿಲ್ಲ. ಇನ್ನೊಂದೆಡೆಗೆ ಸಂಭಾವನೆ ವಿಚಾರಕ್ಕೆ ಬಂದರೆ ಕಿಚ್ಚ ಸುದೀಪ್ ಐದು ವರ್ಷಕ್ಕೆ ಹದಿನೈದು ಕೋಟಿ ಪಡೆದಿದ್ರು. ಅಂದರೆ ವರ್ಷಕ್ಕೆ ಐದು ಕೋಟಿ ಅಂತ ಸುದ್ದಿ ವೈರಲ್ ಆಗಿತ್ತು. ಹೀಗಿರುವಾಗ ಇಷ್ಟರ ಮಟ್ಟಿಗೆ ಸಂಭಾವನೆ ಪಡೆಯುವ ಸಾಮರ್ಥ್ಯ ಇರುವ ರಮೇಶ್ ಅರವಿಂದ್ಗೆ ಮಾತ್ರ ಅಂತ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಿದೆ. ಆದರೆ ಈ ಪ್ರಾಜೆಕ್ಟ್ಗೆ ರಮೇಶ್ ಅವರಿಗೆ ಒಪ್ಪಿಗೆ ಕೊಟ್ಟಿದ್ದಾರಾ ಇಲ್ವಾ ಅನ್ನುವಂತಹ ಸ್ಪಷ್ಟನೆ ದೊರಕಿಲ್ಲ. ಇವರ ಹೊರತಾಗಿ ಕನ್ನಡದ ಹೆಸರಾಂತ ನಟರ ಹೆಸರು ಕೂಡ ಈ ಪಟ್ಟಿಯಲ್ಲಿ ಕೇಳಿ ಬಂದಿತ್ತು. Rishab Shetty, doctor Shivaraj Kumar, golden star Ganesh, real star Upendra, rocking star Yash ಅವರ ಹೆಸರುಗಳು ಸಹ ಮುನ್ನಡೆಗೆ ಬಂದಿದ್ದಾವೆ. ಈ ಎಲ್ಲಾ ನಟರು ಒಂದಲ್ಲ ಒಂದು ವಿಷಯದಲ್ಲಿ ಮೇಲುಗೈ ಸಾಧಿಸ್ತಾರೆ. ಉಪೇಂದ್ರ ಅವರು ಖಡಕ್ ನುಡಿಗಳಿಂದ ಜನಮನ ಗೆದ್ದಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ತಮ್ಮ ಮೃದು ಸ್ವಭಾವ ಮತ್ತು ವಿಶೇಷ ನಿರೂಪಣಾ ಶೈಲಿಯಿಂದಲೇ ಫೇಮಸ್ ಆದವರು. ಇವರಿಗೆ ಈಗಾಗಲೇ ಗೋಲ್ಡನ್ ಮಿನಿಟ್ ಎಂಬ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿರುವ ಅನುಭವವಿದೆ. ಹೀಗಿರುವಾಗ ಇವರು ಸಹ ಕಿಚ್ಚನ ಸ್ಥಾನಕ್ಕೆ ಬರಬಹುದು ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ಇನ್ನು ಕಿಚ್ಚನ ರೀತಿಯೇ ನೇರ ನೇರ ಮಾತನಾಡುವ ಓರ್ವ ನಟ ಅಂದ್ರೆ ಯಶ್ ಅವರು. ಇವರು ಸದ್ಯ ಹೈ ಬಜೆಟ್ ಮತ್ತು ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ನಟಿಸುತ್ತಿರುವ ಕಾರಣ ಹೋಸ್ಟ್ ಆಫರ್ ಬಂದರೂ ಸಹ ತಿರಸ್ಕರಿಸುವ ಸಾಧ್ಯತೆ ಇದೆ. ಇನ್ನೊಂದೆಡೆ ದರ್ಶನ್ ಅವರು ಮುಂದೆ ಹೋಸ್ಟ್ ಮಾಡಲಿ ಅಂತ ಅವರ ಅಭಿಮಾನಿಗಳು ಇಚ್ಛಿಸುತ್ತಿದ್ದರು. ಆದರೂ ಸಹ ಸದ್ಯದ ಪರಿಸ್ಥಿತಿಯನ್ನ ಗಮನದಲ್ಲಿಟ್ಟುಕೊಂಡು ನೋಡಿದ್ರೆ ಸಾಧ್ಯವಾಗುವುದು ಕಷ್ಟ. ಕೊಂಚ ಅನಾರೋಗ್ಯ ಮತ್ತು ಪೊಲೀಸ್ ತನಿಖೆಯಲ್ಲಿ ಸಹಕರಿಸುವ ಹಿನ್ನೆಲೆಯಲ್ಲಿ ಅವರು ಸಹ ಈ ಆಫರ್ ಅನ್ನ ರಿಜೆಕ್ಟ್ ಮಾಡಬಹುದು. ಇವರೆಲ್ಲರ ಹೊರತಾಗಿ ರಿಷಬ್ ಶೆಟ್ಟಿ ಹೆಸರು ಸಹ ಈ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿದೆ. ಕಾಂತಾರ ಸಿನಿಮಾದ ಬಳಿಕ ಸಿಕ್ಕಾಪಟ್ಟೆ ಹೆಸರು ಮಾಡಿರುವ ರಿಷಬ್ ಅವರಿಗೆ ಬಿಗ್ ಬಾಸ್ ಅದಾಗಲೇ ಆಫರ್ ನೀಡಿದೆ ಎನ್ನಲಾಗ್ತಿದೆ. ಆದರೆ ಕಾಂತಾರ ಟು ಶೂಟಿಂಗ್ ಇರುವ ಕಾರಣ ಈ ಆಫರ್ನಿಂದ ಹಿಂದೆ ಸರಿದಿದ್ದಾರೆ ಎನ್ನಲಾಗುತ್ತೆ.